ಎಂತಹ ನೆಮ್ಮದಿಯ ನಿದ್ರೆಯನ್ನು ಮಾಡುತ್ತಿರುವೆ ಯಶೋಧರೆ. ಮಗನ ತಾಯಿಯಾದನೆಂಬ ಮಹದಾನಂದ ನಿನ್ನ ಮುಖದ ಮಂದಹಾಸದಲ್ಲಿ ಮಿನುಗುತ್ತಿದೆ. ಆದರೆ ನಾಳೆ ನಾನು ಅರಮನೆಯಲ್ಲಿ ಇಲ್ಲದಿರುವುದನ್ನು ಕಂಡು ನೀನು ಅದೆಷ್ಟು ಸಂಕಟ ಪಡುವೆಯೋ ಏನು? ಇದೇನಿದು ಗೌತಮ, ಈ ರೀತಿ ಭ್ರಾಂತಿಗೆ ಒಳಗಾಗುತ್ತಿರುವೆ? ಸ್ಥಿರನಾಗು ಗೌತಮ, ವಿಚಲಿತನಾಗಬೇಡ. ಮಡದಿ ಮಗುವಿನ ಮೋಹದ ಬಂಧನಕ್ಕೆ ಬಲಿಯಾಗಬೇಡ. ಹೊರಡು, ಹೊರಡು ಗೌತಮ, ಹೊರಡು. ಏನೋ ಒಂದು ರೀತಿಯ ರೋಮಾಂಚನವಾಗುತ್ತಿದೆ. ಬಹುದಿನಗಳ ಬಂಧನದಿಂದ ಬಿಡಿಸಿಕೊಂಡ ಸ್ವಾತಂತ್ರ್ಯದ ಸುಖ ಮೈ ಮನಸ್ಸುಗಳಿಗೆ ಹಿತ ನೀಡುತ್ತಿದೆ ಚಂದಕ, ಹಿತ ನೀಡುತ್ತಿದೆ.
ಒಡೆಯ, ಈ ಗಾಢ ರಾತ್ರಿಯಲ್ಲಿ ದಟ್ಟ ಅರಣ್ಯದಲ್ಲಿ ಇಲ್ಲಿಗೆ ಹೇಗೆ ಕರೆದುಕೊಂಡು ಬಿಟ್ಟೆ ಒಡೆಯ?
ಚಂದಕ, ಅರಮನೆ ನಗರಗಳ ಸುಖದ ಪಂಜರದಿಂದ ಬಿಡುಗಡೆ ಹೊಂದಲು ಇದೇ ಪ್ರಶಸ್ತವಾದ ಸಮಯ ಚಂದಕ, ಪ್ರಶಸ್ತವಾದ ಸಮಯ.
ಅಂದರೆ?
ಅಂದರೆ ಅರಮನೆಯಿಂದ ಬಹುದೂರ ಬರಬೇಕೆಂದು ನಿರ್ಧರಿಸಿಯೇ ನಾನು ಈವರೆಗೆ ಬಂದಿದ್ದೇನೆ.
ಏಕೆ ಒಡೆಯ?
ರೋಗ, ಮುಪ್ಪು, ಸಾವುಗಳ ಆವಾಸ ಸ್ಥಾನವಾಗಿರುವ ಈ ಜಗತ್ತಿಗೆ ಶಾಶ್ವತವಾದ ಶಾಂತಿಯನ್ನು ನೀಡುವ ಸತ್ಯವನ್ನು ಅನ್ವೇಷಣೆ ಮಾಡು.
ಇದೆಂತಹ ನಿರ್ಧಾರ ಒಡೆಯ? ಹುಟ್ಟಿದವನಿಗೆ ಮುಪ್ಪು, ರೋಗ, ಸಾವು ಸಹಜವಲ್ಲವೇ? ಅಲ್ಲದೆ ಇದಕ್ಕೆ ಪರಿಹಾರ ಹುಡುಕಲೇಬೇಕೆಂದರೆ ಸಾಧುಗಳು, ಸನ್ಯಾಸಿಗಳು, ತಪಸ್ಸುಗಳಿದ್ದಾರೆ. ರಾಜಕುಮಾರನಾದ ನಿನಗೇಕಾದರೂ ಚಿಂತೆ?
<laughs> ಅವರೆಲ್ಲರಿಗೂ ಈ ಸತ್ಯವು ಗೋಚರಿಸಿದ್ದರೆ ಜಗತ್ತಿನಲ್ಲಿ ದುಃಖವೇ ಇರುತ್ತಿರಲಿಲ್ಲ ಚಂದಕ, ದುಃಖವೇ ಇರುತ್ತಿರಲಿಲ್ಲ.
ಒಡೆಯ, ತಂದೆ ತಾಯಿಗಳು ನೊಂದುಕೊಳ್ಳುತ್ತಾರೆ. ನಿನ್ನ ಹೆಂಡತಿ ಮಗುವಿನ ಗತಿಯೇನು?
ಚಂದಕ, ನನ್ನ ಹೆತ್ತ ತಾಯಿ ಮಾಯಾದೇವಿ ತೀರಿಕೊಂಡಾಗ ನನ್ನ ಗತಿ ಏನಾಯಿತು? ನಿನ್ನ ತಂದೆ ಭದ್ರ ತೀರಿಕೊಂಡಾಗ ನಿನ್ನ ಗತಿ ಏನಾಯಿತು? ಏನೂ ಆಗುವುದಿಲ್ಲ ಚಂದಕ, ಏನೂ ಆಗುವುದಿಲ್ಲ. ಆದರೆ ಸಾಯುವುದಕ್ಕೂ ಮೊದಲು ಈ ಜಗತ್ತಿನ ದುಃಖ ಸಂಕಟಗಳಿಗೆ ಪರಿಹಾರವನ್ನು ಹುಡುಕಬೇಕು.
ಒಡೆಯ, ಒಡೆಯ, ನನ್ನ ಕರುಳು ಕಿತ್ತು ಬರುತ್ತಿದೆ. ನಿನ್ನನ್ನು ಈ ಕಾಡಿನಲ್ಲಿ ಏಕಾಂಗಿಯಾಗಿ ಬಿಟ್ಟು ಹೋಗಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ ಒಡೆಯ, ಒಪ್ಪುತ್ತಿಲ್ಲ.
ಚಿಂತಿಸಬೇಡ ಚಂದಕ, ಚಿಂತಿಸಬೇಡ. ಹಾ, ನಾನಿಂದು ಮಹಾ ಸಾಹಸದ ಯಾತ್ರೆಯೊಂದನ್ನು ಕೈಗೊಳ್ಳುತ್ತಿದ್ದೇನೆ. ಆ ಯಾತ್ರೆಯಲ್ಲಿ ನಾನು ಯಶಸ್ವಿಯಾದರೆ ಅದರಲ್ಲಿ ನೀನು ಹಾಗೂ ಆ ಕಂಥಕನು ಕೂಡ ಪಾಲುದಾರರು.
ಒಡೆಯ, ನಗರಕ್ಕೆ ಹಿಂದಿರುದ ಮೇಲೆ ರಾಜಕುಮಾರನಲ್ಲಿ ಎಂದು ಕೇಳಿದರೆ ಏನೆಂದು ಉತ್ತರಿಸಲಿ ಒಡೆಯ, ಏನೆಂದು ಉತ್ತರಿಸಲಿ?
ನಿಜ ಚಂದಕ, ಕೇಳುತ್ತಾರೆ. ಹಾ, ಆಗ ನನ್ನ ತಂದೆಗೆ ನೀನು ಈ ರೀತಿ ಸಂತೈಸು. ಮನುಷ್ಯನ ಮರಣಾನಂತರ ಆತನು ಸಂಪಾದಿಸುವ ಸಂಪತ್ತಿಗೆ ಅನೇಕ ಜನ ಉತ್ತರಾಧಿಕಾರಿಗಳು ಸಿಗುತ್ತಾರೆ. ಆದರೆ ಅವನ ಶ್ರೇಷ್ಠ ಗುಣಗಳಿಗೆ ಉತ್ತರಾಧಿಕಾರಿಗಳು ಸಿಗುವುದು ಕಷ್ಟ. ಅಂತಹ ಮಹಾಸತ್ಯವನ್ನು ಅನ್ವೇಷಣೆ ಮಾಡಲು ನಿನ್ನ ಮಗ ತೆರಳಿದ್ದಾನೆಂದು ನನ್ನ ತಂದೆಗೆ ತಿಳಿಸಿಕೊಡು. ಚಂದಕ, ನನ್ನ ತಾಯಿ ಪ್ರಜಾಪತಿ ಗೌತಮಿ ಪದಗಳಲ್ಲಿ ವಿವರಿಸಲಾರದಷ್ಟು ಶ್ರೇಷ್ಠಳು.
ಒಡೆಯ,
ಆ ಮಹಾತಾಯಿಯ ಪುತ್ರ ವಾತ್ಸಲ್ಯಕ್ಕೆ ನಾನು ಅನರ್ಹ ಎಂಬುದನ್ನ ಆಕೆಗೆ ನೀನು ಪದೇ ಪದೇ ಮನವರಿಕೆ ಮಾಡಿಕೊಡು.
ಒಡೆಯ,
ನನ್ನನ್ನೇ ನಂಬಿ ಕೈ ಹಿಡಿದು ಬಂದಿದ್ದಾರೆ ನನ್ನ ಮಡದಿ ಯಶೋಧರೆ. ಆಕಾಶವನ್ನು ಮೀರುವಷ್ಟು ವಿಸ್ತಾರವಾದ ಹಾಗೂ ಸಾಗರದ ಆಳವನ್ನು ಮೀರುವಷ್ಟು ಆಳವಾದ ಪ್ರೀತಿಯ ಮಳೆಗರೆದಿದ್ದಾಳೆ. ಆಕೆಯ ನಿಷ್ಕಲ್ಮಸವಾದ ಪ್ರೀತಿಗೆ ನಾನು ಅನರ್ಹ ಎಂಬುದನ್ನು ಆಕೆಗೆ ಮನವರಿಕೆ ಮಾಡಿಕೊಡು.
ಒಡೆಯ,
ನನ್ನ ಮೇಲೆ ಅಪರಿಮಿತ ಪ್ರೇಮದ ಮಳೆಗರೆದಿದ್ದ ಕಪಿಲ ವಸ್ತುವಿನ ಜನರಿಗೆ ಇದು ಅವನ ಕೊನೆಯ ತೀರ್ಮಾನ, ನೀವು ಅವನನ್ನು ಮರೆತು ಬಿಡಿ ಎಂದು ತಿಳಿಸು. ನಿನ್ನ ಸಹಾಯವನ್ನು ನಾನೆಂದಿಗೂ ಮರೆಯಲಾರೆ ಚಂದಕ. ನಾನಿನ್ನು ಬರುತ್ತೇನೆ ಚಂದಕ.
ಒಡೆಯ.
ಉದಯಿಸುತ್ತಿರುವ ಪೂರ್ಣಚಂದ್ರ, ತಂಗಾಳಿಯ ಮಧುರ ಸ್ಪರ್ಶ, ನದಿಯ ನೀರಿನ ಜುಳು ಜುಳು ನಾದ, ದೇಹ ಮನಸ್ಸುಗಳಿಗೆ ಹಿತವೆನಿಸುತ್ತಿದೆ. ದೇಹ ಹಗುರವಾಗಿ ಗಾಳಿಯಲ್ಲಿ ತೇಲಿದಂತಹ ಅನುಭವವಾಗುತ್ತಿದೆ. ಜನ್ಮ ಜನ್ಮಾಂತರಗಳ ಬಂಧನವನ್ನು ಬಿಡಿಸಿಕೊಂಡ ಮುಕ್ತತೆಯ ಸ್ವಾತಂತ್ರ್ಯದ ಭಾವವನ್ನು ಮನಸ್ಸು ತಾಳುತ್ತಿದೆ.
ಹೌದು, ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ದೊರಕಿದೆ. ನಾನು ಯಾವ ಮಹಾ ಉದ್ದೇಶವನ್ನು ಇಟ್ಟುಕೊಂಡು ಅರಮನೆಯನ್ನು ತ್ಯಜಿಸಿ ಬಂದೆನೋ ಆ ನನ್ನ ಸಂಕಲ್ಪ ಈಡೇರಿದೆ. ನನಗೆ ಈಗ ದೊರೆತಿರುವ ಈ ಬೋಧಿ ಜ್ಞಾನದಿಂದ ಲೋಕದ ದುಃಖಿಗಳ ಬವಣೆ ಹರಿದು ದುಃಖ ನಿವಾರಣೆಗೆ ಸುವರ್ಣ ಸೋಪಾನವಾಗುತ್ತದೆ. ನಾನು ಈ ಜ್ಞಾನವನ್ನ ಮೊದಲು ಯಾರಿಗೆ ಬೋಧಿಸಲಿ? ನಿಜ, 6 ವರ್ಷಗಳ ಕಾಲ ನನ್ನ ನಿರಂತರ ಸೇವೆ ಮಾಡಿ ನನ್ನಿಂದ ನಿರಾಶರಾಗಿ ಹೋಗಿರುವ ಆ ನನ್ನ ಮಿತ್ರನನ್ನು ಹುಡುಕಿ ಅವರಿಗೆ ನನ್ನ ಮೊದಲ ಉಪದೇಶ ನೀಡುತ್ತೇನೆ. ಅವರಿಗೆ ನನ್ನ ಮೊದಲ ಉಪದೇಶ ನೀಡುತ್ತೇನೆ. ಬೋಧಿ ಜ್ಞಾನವನ್ನು ಪಡೆದ ಬುದ್ಧನಾಗಿದ್ದೇನೆ. ನಾನು ಕಂಡುಕೊಂಡ ಜ್ಞಾನವನ್ನ ಮೊದಲು ನಿಮಗೇ ಬೋಧಿಸಬೇಕೆಂದು ನಿಮ್ಮನ್ನು ಹುಡುಕಿಕೊಂಡು ಬಂದಿದ್ದೇನೆ. ನೀವು ಮುಕ್ತ ಮನಸ್ಸಿನಿಂದ ಕೇಳುವುದಾದರೆ ನನ್ನ ಮೊದಲ ಉಪದೇಶವನ್ನು ನಿಮಗೆ ನೀಡುತ್ತೇನೆ.
ಆಗಬಹುದು.
ಸಾವುಗಳಿಂದ ದುಃಖ ಉಂಟಾಗುತ್ತದೆ. ಇದು ನನ್ನ ಮೊದಲ ಆರ್ಯ ಸತ್ಯ.
ಎರಡನೇ ಆರ್ಯ ಸತ್ಯ ಯಾವುದು?
ಹಲವು ರೀತಿಯ ಆಸೆಗಳೇ ಎಲ್ಲ ದುಃಖಗಳಿಗೂ ಕಾರಣವಾಗುತ್ತವೆ.
ಮೂರನೆಯ ಆರ್ಯ ಸತ್ಯ ಯಾವುದು?
ಆಸೆಯನ್ನು ತ್ಯಜಿಸುವುದರಿಂದ ದುಃಖ ನಿವಾರಣೆಯಾಗುತ್ತದೆ.
ಆದರೆ ಆಸೆಗಳನ್ನು ತ್ಯಜಿಸುವುದು ಹೇಗೆ?
ಮಿತ್ರರೇ, ಆಸೆಯನ್ನು ತ್ಯಜಿಸಬೇಕೆಂದರೆ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಬೇಕು. ಅವುಗಳೆಂದರೆ ಸಮ್ಯಕ್ ದೃಷ್ಟಿ, ಸಮ್ಯಕ್ ಸಂಕಲ್ಪ, ಸಮ್ಯಕ್ ಜೀವನ, ಸಮ್ಯಕ್ ವ್ಯಾಯಾಮ, ಸಮ್ಯಕ್ ಕರ್ಮ, ಸಮ್ಯಕ್ ಸ್ಮೃತಿ, ಸಮ್ಯಕ್ ಸಮಾಧಿ. ಇವುಗಳೇ ಆ ಅಷ್ಟಾಂಗ ಮಾರ್ಗಗಳು. ಇವುಗಳ ಆಚರಣೆಯಿಂದ ಅಜ್ಞಾನ ನಿವಾರಣೆಯಾಗಿ ಶಾಂತಿಯ ನಿರ್ವಾಣ ದೊರೆಯುತ್ತದೆ.
ಹೌದು ಭಗವಾನ್, ಇದು ಯಾವುದೇ ಅತಿಗಳಿಲ್ಲದ ಮಧ್ಯಮ ಮಾರ್ಗವೇ ಸರಿ.
ಭಗವಾನ್, ಈಗಿನಿಂದಲೇ ನಾವು ತಮ್ಮ ಶಿಷ್ಯರಾಗಿದ್ದೇವೆ. ಇನ್ನು ಮುಂದೆ ಬುದ್ಧನ ಧರ್ಮವೇ ನಮ್ಮ ಧರ್ಮ.
ಭಗವಾನ್ ಬುದ್ಧನಿಗೆ.
ಪ್ರಣಾಮಗಳು ಭಗವಾನ್.
ಆಗಮಿಸಿ.
ಕುಳಿತುಕೊಳ್ಳಿ.
ದಯಾಮಯರೇ, ಇಂದು ನಮ್ಮ ಮನೆಯಲ್ಲಿ ಸಿಹಿ ಅನ್ನ, ಕಡುಬು, ಸೂಕರ ಮದ್ದವದ ತಿನಿಸುಗಳನ್ನು ಸಿದ್ಧಪಡಿಸಿದೆ. ತಾವೆಲ್ಲರೂ ಸ್ವೀಕರಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕು.
ಭೋಜನಕ್ಕೆ ಬಡಿಸು ಚುಂದ.
ಅಪ್ಪಣೆ ಭಗವಾನ್. ಭಗವಾನ್, ಏನಾಯಿತು ಭಗವಾನ್?
ಈ ಭೋಜನವನ್ನು ಸ್ವೀಕರಿಸಬೇಡಿ, ಅದು ತಿನ್ನಲು ಅಯೋಗ್ಯವಾಗಿದೆ.
ಏನಾಯ್ತು ಭಗವಾನ್? ದಯವಿಟ್ಟು ತಿಳಿಸಿ, ಏನಾಯ್ತು ಭಗವಾನ್?
ನಿನ್ನದೇನು ಅಪರಾಧವಿಲ್ಲ ಚುಂದ. ಸೂಕರ ಮದ್ದವದಲ್ಲಿ ವಿಷದ ಜಾತಿಯೂ ಇದೆ. ಅದು ಇದರಲ್ಲಿ ಸೇರಿ ಭೋಜನ ವಿಷವಾಗಿದೆ.
ಎಂತಹ ಅಪರಾಧವಾಯಿತು ಭಗವಾನ್! ಅಯ್ಯೋ ಅಯ್ಯೋ, ಎಂತಹ ಅಪರಾಧವಾಯಿತು ಭಗವಾನ್! ನನ್ನ ಕೈಯಿಂದ ಎಂತಹ ಅಪರಾಧವಾಗಿ ಹೋಯಿತು ಭಗವಾನ್! ನಾನು ಪಾಪಿ, ನಾನು ಪಾಪಿ ಭಗವಾನ್, ನನ್ನನ್ನು ಕ್ಷಮಿಸಿ. ನನ್ನಿಂದ ಇಂಥ ಮಹಾ ಅಪರಾಧವಾಗುತ್ತದೆ ಎಂದು ನಾನು ಹೇಳ್ತಿರಲಿಲ್ಲ ಭಗವಾನ್, ಕ್ಷಮಿಸಿ. ನಾನು ಪಾಪಿ ಭಗವಾನ್, ನಾನು ಪಾಪಿ. ಈ ಪಾಪಕ್ಕೆ ಪ್ರಾಯಶ್ಚಿತ್ತ ಸಾವು, ನನ್ನ ಸಾವು ಭಗವಾನ್. ನನ್ನನ್ನು ಕೊಂದು ಬಿಡಿ ಭಗವಾನ್, ನನ್ನನ್ನು ಕೊಂದು ಬಿಡಿ ಭಗವಾನ್, ನನ್ನನ್ನು ಕೊಂದು ಬಿಡಿ ಭಗವಾನ್.
ಚುಂದ, ಸಮಾಧಾನ ಮಾಡಿಕೊ. ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ. ಆಕಸ್ಮಿಕವಾಗಿ ನಡೆದು ಹೋಗಿದೆ. ಬಿಕ್ಕುಗಳೇ, ಈ ವಿಚಾರಕ್ಕೆ ಚುಂದನನ್ನು ಹೊಣೆ ಮಾಡಬೇಡಿ. ನನ್ನ ಪಾಲಿಗೆ ಅಂದು ಭಿಕ್ಷೆ ನೀಡಿದ ಸುಜಾತ, ಇಂದು ಭಿಕ್ಷೆ ನೀಡಿದ ಚುಂದ ಇಬ್ಬರೂ ಮಹನೀಯರೇ. ಅಂದಿನ ಭಿಕ್ಷೆ ನನ್ನ ಬೋಧಿ ಜ್ಞಾನಕ್ಕೆ ಕಾರಣವಾದರೆ, ಇಂದಿನ ಚುಂದನ ಭಿಕ್ಷೆ ನನ್ನ ಮಹಾ ನಿರ್ವಾಣಕ್ಕೆ ಕಾರಣವಾಗುತ್ತದೆ.
ನಿನ್ನ ಕರುಣೆಗೆ ಸೀಮೆ ಇಲ್ಲ ಭಗವಂತ, ನಿನ್ನ ಕರುಣೆಗೆ ಸೀಮೆ ಇಲ್ಲ.
ಸಮಾಧಾನದಿಂದಿರು ಚುಂದ. ಚುಂದನನ್ನು ಇದಕ್ಕೆ ಹೊಣೆ ಮಾಡಬೇಡಿ ಬಿಕ್ಕುಗಳೇ, ಹೊಣೆ ಮಾಡಬೇಡಿ. ಆನಂದ, ಭಗವಾನ್, ಉದರದಲ್ಲಿ ಸಹಿಸಲಾಗದ ವೇದನೆ ಆಗುತ್ತಿದೆ. ಕೂಡಲೇ ಕುಸಿನಾರಕ್ಕೆ ಹೊರಡಲು ಸಿದ್ಧತೆ ಮಾಡು ಆನಂದ, ಸಿದ್ಧತೆ ಮಾಡು.
ಆಗಲಿ ಭಗವಂತ.
ಆನಂದ, ಇಂದು ರಾತ್ರಿ ಮೂರನೇ ಜಾವದಲ್ಲಿ ಈ ತಥಾಗತನ ಪಯಣವು ನಡೆಯುತ್ತದೆ. ಇಂದು ರಾತ್ರಿ ಮೂರನೇ ಜಾವದಲ್ಲಿ ಈ ಸಾಲ ವೃಕ್ಷಗಳ ನಡುವೆ ತಥಾಗತನು ಕೊನೆಯುಸಿರೆಳೆಯುತ್ತಾನೆ.
ಓ ಪ್ರಭು, ಈ ಲೋಕದ ಒಳಿತಿಗಾಗಿ ಇನ್ನೂ ಸ್ವಲ್ಪ ಕಾಲ ನೀವು ನಮ್ಮ ಜೊತೆ ಇರುವಂತೆ ಅನುಗ್ರಹಿಸಿ ಪ್ರಭು, ಅನುಗ್ರಹಿಸಿ.
ಸಮಾಧಾನ ಮಾಡಿಕೋ ಆನಂದ. ನನಗೀಗ 80 ವರ್ಷಗಳಾಗಿವೆ. ಸವೆದು ಹೋದ ಗಾಡಿಯು ಒಂದು ದಿನ ಬೀಳುವಂತೆ ಈ ದೇಹವು ಒಂದು ದಿನ ಅಳಿಯಲೇಬೇಕು. ಸಮಾಧಾನ ಮಾಡಿಕೋ.
ಭಗವಾನ್, ನೀವಿಲ್ಲದೆ ನಮಗೆ ಮಾರ್ಗದರ್ಶಕರ್ಯಾರು? ಯಾರು ಭಗವಾನ್ ನಮಗೆ ಮಾರ್ಗದರ್ಶಕರು?
ಆನಂದ, ಬಿಕ್ಕುಗಳೇ, ಇನ್ನು ಮುಂದೆ ನಾನಿರುವುದಿಲ್ಲ. ನನ್ನ ತತ್ವಗಳಿರುತ್ತವೆ, ಅವು ನಿಮ್ಮನ್ನು ಮುನ್ನಡೆಸುತ್ತವೆ. ಅದರಂತೆ ನೀವು ನಡೆಯಿರಿ. ಈ ಕಾರ್ಯವನ್ನು ನೀವು ಮುಂದುವರಿಸಿ. ನಿಮ್ಮಿಂದ ಲೋಕದ ದುಃಖಿಗಳ ಬವಣೆ ಹರಿಯಲಿ. ನಿಮಗೆಲ್ಲರಿಗೂ ಮಂಗಳವಾಗಲಿ.
ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ.
Buddhaṃ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ. ಅಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ.